ನಮ್ಮ ಎಂತ ಠವಣಿಗಾರ ನಮ್ಮ, ಎಂತ ಠವಣಿಗಾರ ನಮ್ಮ, ಗೋಪಮ್ಮ ನಿನ ಮಗ ಎಂತ ಠವಣಿಗಾರ ನಮ್ಮ, ಗೋಪಮ್ಮ ನಿನ ಮಗ ಎಂತ ಠವಣಿಗಾರ ನಮ್ಮ.
ಹಣವನ್ನು ಕೊಟ್ಟೇನೆಂದು ಗುಣದಿಂದ ಎನ್ನ ತಂದ.
ಹಣವನ್ನು ಕೊಟ್ಟೇನೆಂದು ಗುಣದಿಂದ ಎನ್ನ ತಂದ.
ಹಣವ ಕೇಳಿದರಲ್ಲಿ
ಹಣವೇ ತಡೆಯಲಾರದ ತಲ್ಲಣವೇ,
ಕುದುರೆ ಮೇಲಿನ ಪಲ್ಲಣವೇ,
ಬಾಯಿಗಿಟ್ಟ ಬೊಕ್ಕಣವೇ ಹೋಗೆನ್ನುತ್ತಾನೆ. ಎಂತ ಠವಣಿಗಾರ ನಮ್ಮ, ಎಂತ ಠವಣಿಗಾರ ನಮ್ಮ.
ಕೊಪ್ಪಾನೆ ಕೊಟ್ಟೇನೆಂದು ಒಪ್ಪಿಸಿ ಎನ್ನ ತಂದ.
ಕೊಪ್ಪಾನೆ ಕೊಟ್ಟೇನೆಂದು ಒಪ್ಪಿಸಿ ಎನ್ನ ತಂದ.
ಕೊಪ್ಪ ಕೇಳಿದರಲ್ಲಿ
ಕೊಪ್ಪ ಊರ ಮುಂದಿನ ತಿಪ್ಪ,
ಕೇರಿಯೊಳಗಿನ ತೆಪ್ಪ,
ಕೆರೆಯೊಳಗಿನ ಹುಳಿ ಸೊಪ್ಪ ಹೋಗೆನ್ನುತ್ತಾನೆ. ಎಂತ ಠವಣಿಗಾರ ನಮ್ಮ, ಎಂತ ಠವಣಿಗಾರ ನಮ್ಮ.
ಬಳೆಯನ್ನು ಕೊಟ್ಟೇನೆಂದು ಬಲು ಮಾತಿನಲ್ಲಿ ತಂದ.
ಬಳೆಯನ್ನು ಕೊಟ್ಟೇನೆಂದು ಬಲು ಮಾತಿನಲ್ಲಿ ತಂದ.
ಬಳೆಯ ಕೇಳಿದರಲ್ಲಿ
ಬಳೆಯೇ ಊರ ಮುಂದಿನ ಕಳೆಯೇ,
ಗದ್ದೆಯೊಳಗಿನ ಕಳೆಯೇ,
ಕೈಕಾಲಿದು ಸೆರೆಯೇ ಹೋಗೆನ್ನುತ್ತಾನೆ. ಎಂತ ಠವಣಿಗಾರ ನಮ್ಮ, ಎಂತ ಠವಣಿಗಾರ ನಮ್ಮ.
ವಾಲೆಯ ಕೊಟ್ಟೇನೆಂದು ಒಲವಿಂದ ಎನ್ನ ತಂದ.
ವಾಲೆಯ ಕೊಟ್ಟೇನೆಂದು ಒಲವಿಂದ ಎನ್ನ ತಂದ.
ವಾಲೆ ಕೇಳಿದರಲ್ಲಿ
ವಾಲೆ ಕನ್ನಡಿಯ ಕಪೋಲೆ,
ಹೇಳು ಸುವಿಸುವಾಲೆ,
ನಿನ ಕಾಲಿಗೆ ಸಂಕೋಲೆ ಹೋಗೆನ್ನುತ್ತಾನೆ. ಎಂತ ಠವಣಿಗಾರ ನಮ್ಮ, ಎಂತ ಠವಣಿಗಾರ ನಮ್ಮ.
ಕಡಗವ ಕೊಟ್ಟೇನೆಂದು ಸಡಗರದಿಂದ ತಂದ.
ಕಡಗವ ಕೊಟ್ಟೇನೆಂದು ಸಡಗರದಿಂದ ತಂದ.
ಕಡಗ ಕೇಳಿದರಲ್ಲಿ
ಕಡಗ ಅಂಬರದ ಗುಡುಗ,
ಮುಂಗೈ ಮೇಲಿನ ಗಿಡುಗ,
ಎತ್ತಿನ ಮ್ಯಾಲಿನ ಧಡಗ ಹೋಗೆನ್ನುತ್ತಾನೆ. ಎಂತ ಠವಣಿಗಾರ ನಮ್ಮ, ಎಂತ ಠವಣಿಗಾರ ನಮ್ಮ.
ಬುಗುಡಿಯ ಕೊಟ್ಟೇನೆಂದು ರಗಡು ಕಿಡಿ ಹಿಂಡಿ ತಂದ.
ಬುಗುಡಿಯ ಕೊಟ್ಟೆನೆಂದು ರಗಡು ಕಿವಿ ಹಿಂಡಿ ತಂದ.
ಬುಗುಡಿ ಕೇಳಿದರಲ್ಲಿ
ಬುಗುಡಿ ಪಾಂಡವರಾಡಿದ ಪಗಡಿ.
ಮೂಗಿಂದ ಸುರಿವ ನೆಗಡಿ.
ನೀನೆಂತ ಧಗಡಿ ಹೋಗೆನ್ನುತ್ತಾನೆ. ಎಂಥ ಠಾವಣಿಗಾರ ನಮ್ಮ, ಎಂಥ ಠಾವಣಿಗಾರ ನಮ್ಮ.
ಆದಿಕೇಶವನ ಮೇಲೆ ಆಣೆ ಇಟ್ಟು ಕರೆದು ತಂದ.
ಆದಿಕೇಶವನ ಮೇಲೆ ಆಣೆ ಇಟ್ಟು ಕರೆದು ತಂದ.
ಆಣೆ ಎಲ್ಲಿ ಹುದೆಂದು ತೋರ್ದ.
ಆನಂದದಿಂದ ಬೆರೆದ.
ಬೀದಿಗೆ ಬಂದು ಕರೆದ.
ಧರೆಯೋಳು ಹಿಂಗೆ ಮೆರೆದ ನಮ್ಮ ಕೃಷ್ಣರಾಯ. ಎಂಥ ಠಾವಣಿಗಾರ ನಮ್ಮ, ಎಂಥ ಠಾವಣಿಗಾರ ನಮ್ಮ. ಗೋಪಮ್ಮ ನಿನ ಮಗ ಎಂಥ ಠಾವಣಿಗಾರ ನಮ್ಮ. ಗೋಪಮ್ಮ ನಿನ ಮಗ ಎಂಥ ಠಾವಣಿಗಾರ ನಮ್ಮ. ಗೋಪಮ್ಮ ನಿನ ಮಗ ಎಂಥ ಠಾವಣಿಗಾರ ನಮ್ಮ.